ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸಾಯುವ ವಿಧಾನದಿಂದ ಮುಕ್ತವಾಗ್ತಕ್ಕಂಥದ್ದು ಹೇಗೆ ಅದನ್ನ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಈಗ ನಿಮಗೆ ನಿಮಗೆ ಗೊತ್ತಿರುವಂತೆ, ನೀವು ನೋಡಿರುವಂತೆ ಇಡೀ ಸಮಸ್ತ ಮನುಕುಲ ಏನಿದೆ, ಇಲ್ಲಿವರೆಗೆ ಹುಟ್ಟಿರ್ತಕ್ಕಂಥವ್ರು ಸಾವನ್ನ ಕಂಡೇ ಇದ್ದಾರೆ. ಮಧ್ವಾಚಾರ್ಯರು ಅವರು ದೇವಸ್ಥಾನದಲ್ಲಿರೋದನ್ನು ನಾವು ನೋಡ್ಬೋದು. ಅವರ ದೇಹವನ್ನು ಶೇಖರಿ ಶೇಖರಿಸಿ ಇಡಲಾಗಿದೆ. ಸಾಕಷ್ಟು ಜನ ಕೆಲ ವಿದ್ಯೆಗಳ ಅನುಸರಿಸಿ, ವಿದ್ಯೆಗಳ ಅನ್ವಯ, ಪರಕಾಯ ಪ್ರವೇಶ, ತನ್ನ ದೇಹವನ್ನು ಬಿಟ್ಟು ಬೇರೊಂದು ದೇಹವನ್ನು ಸೇರ್ಕೊಂಡಿರ್ತಾರೆ ಸೇರ್ಕೊಂಡಿದ್ದಾರೆ. ಅಂದರೆ ಅವರು ಸಾವನ್ನು ಪಡೆದಿಲ್ಲ, ಬದಲಿಗೆ ಬದಲಾವಣೆಯನ್ನು ಹೊಂದಿದ್ದಾರೆ. ಇನ್ನು ಕೆಲವರು ಸಿದ್ಧಿಯನ್ನು ಪಡ್ಕೊಂಡು ಶರೀರ ಆ ಮುದಿತನಕ್ಕೆ ಹೋಗ್ಲಿಕ್ಕೆ ಬಿಟ್ಟಿಲ್ಲ. ಸಿದ್ಧಿಯ ಶಕ್ತಿ ಅನುಸಾರವಾಗಿ ಅವರ ಶರೀರವನ್ನು ಅಷ್ಟು ಸದೃಢ, ಆರೋಗ್ಯಪೂರ್ಣ, ಸಕಾರಾತ್ಮಕವಾಗಿ ಇಟ್ಕೊಂಡಿದ್ದಾರೆ. ಇದು ಏನನ್ನು ತೋರಿಸುತ್ತೆ? ಅದು ದೀರ್ಘ ಸ್ಥಿತಿಯನ್ನು ಕಾಣಿಸುತ್ತೆ. ಆ ದೇಹದಲ್ಲಿನ ಶಾಶ್ವತ ಸ್ಥಿತಿಗೆ ಹೆಚ್ಚಿನ ಬಲವನ್ನು ಕೂಡ ನೀಡುತ್ತೆ. ಹಾಗಿದ್ರೆ ಅವರು ಯಾವುದೇ ಕಾರಣಕ್ಕೂ ಸಾಯೋದಿಲ್ವಾ? ಅವರ ಇಚ್ಛೆ ಮರಣಿ, ಅವ್ರಿಗೆ ಇಷ್ಟ ಬಂದಾಗ ಅವರ ಇಚ್ಛೆಯ ಅನುಸಾರವಾಗಿ ದೇಹದಲ್ಲಿನ ಪರಿವರ್ತನೆ ಸ್ಥಿತಿಯನ್ನು ನಿರ್ಮಾಣ ಮಾಡ್ಕೋತಾರೆ. ಅದ ಅದಕ್ಕೆ ಅವರ ಇಚ್ಛೆಯೇ ಆಗಬೇಕು ವಿನ ಅವರು ಸ್ವಯಂ ಮನುಷ್ಯನ ರೀತಿಯಾಗಿ ದೇಹದಿಂದ ಮುಕ್ತವಾಗ್ತಕ್ಕಂಥದ್ದು ಅಥವಾ ದೇಹವನ್ನು ಬಲವಂತಗೊಳಿಸಿ ಅದರ ಕರ್ಮಾನುಸಾರವಾಗಿ ಬೇರೆ ಕಡೆಗೆ ಸಾಗಿಸ್ತಕ್ಕಂಥ ಕಾರ್ಯ ನಡೆಯೋದಿಲ್ಲ. ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಿ ಕಾಲಾತೀತವಾದ ನಂತರವೇ ಆ ಒಂದು ದೇಹಕ್ಕೆ ಶಾಶ್ವತ ಸ್ಥಿತಿಯನ್ನು ಪಡೆಯಲು ಯೋಗ್ಯತೆ ಲಭ್ಯವಾಗುತ್ತೆ. ಹಾಗಿದ್ದಾಗ ಮನುಷ್ಯ ಸಾಯೋದ್ರಿಂದ ಮುಕ್ತವಾಗೋದು ಹೇಗೆ ಅನ್ನೋದಕ್ಕೆ ಈಗ ನಾನು ಕೆಲ ಸೆಂಟೆನ್ಸ್ ಹೇಳಿದೆ, ವಿಷಯಗಳನ್ನು ಹೇಳಿದೆ, ಪದಗಳನ್ನು. ಯಾವುದದು? ಕರ್ಮಾತೀತ, ಗುಣಾತೀತ, ಭಾವಾತೀತ ಮತ್ತು ಕಾಲಾತೀತವಾದಾಗ ಆಗ ಈ ದೇಹವನ್ನು ಯಥಾವತ್ತಾಗಿ ಉಳಿಸ್ಕೋಬೋದು. ಮತ್ತು ಬೇರೆ ವಿಡಿಯೋಗಳಲ್ಲಿ ಹೇಳಿದ್ದೀರಾ, ಕರ್ಮಫಲಗಳು ಎಂಬತಕ್ಕಂಥದ್ದು ಮುಕ್ತಾಯ ಆದಮೇಲೆ ಮನುಷ್ಯ ಏನಿಲ್ಲಿ ಇರ್ಲಿಕ್ಕಾಗೋದಿಲ್ಲ, ನಂತರದಲ್ಲಿ ಬದಲಾವಣೆ ಆಗ್ತಾನಂತ. ಇನ್ನೊಂದು ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಎಂಬತಕ್ಕಂಥದ್ದನ್ನು ನೀವು ತಿಳಿದಿದ್ದೀರಿ. ಇಲ್ಲಿ ಭಗವಂತ ಫ್ರೀ will ಎಂಬತಕ್ಕಂಥದ್ದನ್ನು ಕೂಡ ಕೊಟ್ಟಿದ್ದಾನೆ. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಎಂಬತಕ್ಕಂಥದ್ದಿದ್ದಾಗ ಈ ಇಚ್ಛೆ, ಕ್ರಿಯೆ, ಜ್ಞಾನ ಇವನು ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಹೊರತುಪಡಿಸಿ ಆಧ್ಯಾತ್ಮಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಸ್ವೀಕರಿಸಿದಾಗ, ಇಚ್ಛೆ ನನಗೇನು ಭೌತಿಕ ಲೋಕದ ವಿಷಯಗಳು ಬೇಕಾಗಿಲ್ಲ, ಆಧ್ಯಾತ್ಮಿಕ ವಿಚಾರದಲ್ಲಿ ನಾನು ಪ್ರಗತಿಯನ್ನು ಹೊಂದ್ತೇನೆ, ಆದರೆ ನನಗೆ ಶಾಶ್ವತ ಸ್ಥಿತಿ ಬೇಕು ಎಂಬತಕ್ಕಂಥ ಇಚ್ಛೆಯನ್ನ ಉಳ್ಳಂತಹ ಸ್ಥಿತಿಯಾಗತ್ತೆ. ಅದರಲ್ಲಿ ಇಚ್ಛೆ, ಅದಕ್ಕೆ ತಕ್ಕನಾಗಿ ಕ್ರಿಯೆಯನ್ನು ಕೂಡ ಮಾಡಬೇಕು. ಇಚ್ಛೆ ಬಂದರೆ ಸಾಲದು, ಇಚ್ಛೆ ಎಲ್ಲರಿಗೂ ಬರುತ್ತೆ, ಯಾರು ಸಾಯೋದಕ್ಕೆ ಬಯಸ್ತಾರೆ? ಹುಟ್ಟು ಎಂಬತಕ್ಕಂಥದ್ದಾದ ಮೇಲೆ ಸಾವು ಎಂಬತಕ್ಕಂಥದ್ದು ಬರುತ್ತೆ ಅನ್ನೋದು ಗೊತ್ತೇ ಇರುತ್ತೆ, ಆದರೆ ಯಾರೂ ಕೂಡ ಸಾಯೋದಕ್ಕೆ ಬಯಸೋದಿಲ್ಲ. ಹೇಗಾದರೂ ಸರಿ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ, ಕಾಪಾಡಲಿಕ್ಕೆ ಅವಿರತ ಶ್ರಮವನ್ನು ಪಡ್ತಾರೆ. ಹಾಗಿದ್ದಾಗಲೂ ಕೂಡ ಸಾವು ಎಂಬತಕ್ಕಂಥದ್ದು ಮನುಷ್ಯನಿಗಾಗುತ್ತೆ. ಹಾಗೆ ಮನುಷ್ಯನಿಗೆ ಇಚ್ಛೆ ಇದ್ರೆ ಮಾತ್ರಕ್ಕೆ ಸಾಲ ಅಲ್ಲ, ಆ ಇಚ್ಛೆಯನ್ನು ಪೂರೈಸ್ತಕ್ಕಂತಹ ಕ್ರಿಯೆ ಕೂಡ ನಡಿಬೇಕು. ಆ ಇಚ್ಛೆಗೆ ಒಂದು ಬೆಲೆ ಬರಬೇಕಂದ್ರೆ ಕಾರ್ಯವನ್ನು ಕೂಡ ಮಾಡಿ ಸಾಧನೆಯನ್ನು ಕೂಡ ಮಾಡಬೇಕು. ಆ ಸಾಧನೆ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತಿರಬಾರ್ದು, ಬದಲಿಗೆ ಆಧ್ಯಾತ್ಮಿಕತೆಗೆ ಸಂಬಂಧಪಟ್ಟಂತೆ ಕಾರ್ಯ ಆಗಬೇಕು, ಕ್ರಿಯೆ ಆಗಬೇಕು. ಇಚ್ಛೆ ಆಯಿತು, ಕ್ರಿಯೆ ಆಯಿತು, ಆದರೆ ಕ್ರಿಯೆಯನ್ನು ಯಾವ ರೀತಿಯಾಗಿ ಮಾಡಿದ್ರೆ ಯಾವ ರೀತಿಯಾಗಿ ಆಗತ್ತೆ, ಶಾಶ್ವತ ದೇಹ ಉಳಿಯುತ್ತೆ ಅನ್ನೋದು ಗೊತ್ತಾಗ್ಬೇಕಲ್ವ. ಇಚ್ಛೆ, ಕ್ರಿಯೆ ಇದೆರಡನ್ನು ಸೇರಿಸಿ ಯಶಸ್ಸು ಎಂಬತಕ್ಕಂಥದ್ದು ದೊರಿಬೇಕಂದ್ರೆ ಜ್ಞಾನಶಕ್ತಿ ಕೂಡ ಬೇಕು. ಅದಕ್ಕೋಸ್ಕರ ನಾನು ಮೊದಲೇ ಹೇಳಿದೆ, ಇಚ್ಛೆ, ಕ್ರಿಯೆ, ಜ್ಞಾನ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ, ಇದು ಮೂರು ಬೇಕು. ಅದ್ರ ಜೊತೆಗೆ ಕರ್ಮಾತೀತ, ಗುಣಾತೀತ, ಭಾವಾತೀತ ಸ್ಥಿತಿ, ಹಾಗೆಯೇ ಕಾಲಾತೀತವಾಗಿ ಇರ್ತಕ್ಕಂಥದ್ದು ಅಗತ್ಯ. ಈ ನಾಲ್ಕು ಅಂಶಗಳನ್ನೊಳಗೊಂಡು ಇಚ್ಛಾ, ಕ್ರಿಯಾ, ಜ್ಞಾನಶಕ್ತಿಯೊಂದಿಗೆ ಯಾವೊಬ್ಬ ಮನುಷ್ಯ ಯಮ, ನಿಯಮ, ಪ್ರತ್ಯಾಹಾರ, ಪ್ರಾಣಾಯಾಮ, ಆಸನ, ಧ್ಯಾನ, ಸಮಾಧಿ ಇತ್ಯಾದಿ ಕಾರ್ಯಗಳನ್ನು ಕೂಡ ಮಾಡ್ತಾನೆ. ಅಂತಹ ಸಂದರ್ಭದಲ್ಲಿ ಆ ಮನುಷ್ಯನ ದೇಹವನ್ನು ಶಾಶ್ವತ ಸ್ಥಿತಿಗೆ ಕೊಂಡೊಯ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಆಹಾ, ಪದಗಳಲ್ಲಿ ಇಷ್ಟು ಸುಲಭವಾಗಿ ಹೇಳ್ಬಿಟ್ರೆ ಆಚರಣೆ ಎಷ್ಟು ಕಷ್ಟ. ಆ ಮತ್ತೆ ಮನುಷ್ಯ ಹುಟ್ಟಿದವನು ಸಾಯೋದು ನಿಶ್ಚಿತ. ಹಾಗಿದ ಮೇಲೆ ಈ ಒಂದು ಪ್ರಕೃತಿಗೆ ತದ್ವಿರುದ್ಧವಲ್ಲದಿದ್ದಂತಹ ಪಕ್ಷದಲ್ಲೂ ಕೂಡ ಇದು ಎಲ್ಲರಿಗೂ ಅಷ್ಟು ಸುಲಭವಾಗಿ ಲಭ್ಯ ಆಗೋದಿಲ್ಲ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು, ಅಂದರೆ ಕೋಟಿ ವಿದ್ಯೆಗಳಿಗಿಂತ ಮನುಷ್ಯನಿಗೆ ಏನು ಅನುಭವ ಆಗುತ್ತೆ ಅದೇ ಒಂದು ಧನ್ಯ ವಿದ್ಯೆ. ಹಾಗೆಯೇ ಕೋಟಿ ಜನರು ಇದ್ದಂತಹ ಪಕ್ಷದಲ್ಲಿ ಇಂತಹ ಒಂದು ಸಕಾರಾತ್ಮಕ ಶಕ್ತಿಯನ್ನು ಪಡಿಬೇಕಂದ್ರೆ ಅದು ಸುಲಭ ಸರಳ ಅಲ್ಲ. ಅದಕ್ಕೆ ಅವಿರತ ಶ್ರಮ ಎಂಬತಕ್ಕಂಥದ್ದು ಬೇಕು. ಕರ್ಮಾತೀತ, ನೀನು ಕರ್ಮ ಮಾಡಲೇಬೇಕು, ಕರ್ಮ ಇಲ್ಲದೆ ನೀನು ಕೂರ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಕ್ರಿಯೆ ಬಂತು, ಕ್ರಿಯಾಶಕ್ತಿ. ಗುಣಾತೀತ ಆಗಬೇಕು. ಇದರಲ್ಲಿ ಸತ್ವಗುಣ, ರಜೋಗುಣ, ತಮಗುಣ ಮೂರು ಗುಣಗಳು ಕೂಡ ಇರಬಾರ್ದು. ಹಾಗಿದ ಮೇಲೆ ಇನ್ಯಾವ ಗುಣದಿಂದ ಕಾರ್ಯ ಮಾಡ್ತೀಯಾ? ಇಚ್ಛೆ ಎಂಬತಕ್ಕಂಥ ಗುಣದಿಂದ.
ಹಾಗಿದ್ಮೇಲೆ ಇಚ್ಛೆ ಬಂತು, ಅಜ್ಞಾನ ಬೇಕು. ಜ್ಞಾನ, ಭಕ್ತಿ ಆಚರಣೆ, ದೈವಿಕ ಆಚರಣೆ, ಮಂತ್ರ ಜಪ, ಶಕ್ತಿ ಸಾಧನೆ, ಶಕ್ತಿ ಪಡೆಯುವಿಕೆ, ನಿರಂತರ ಪರಿಶ್ರಮ. ಅದರಲ್ಲಿ ಆಸನ, ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಸಮಾಧಿ. ಈ ಸಮಾಧಿ ಮುಂದಿನ ಸ್ಥಿತಿಗೆ. ಅಲ್ಲಿವರೆಗೂ ಕೂಡ ಇದನ್ನು ಆಚರಣೆ ಮಾಡಬೇಕಲ್ಲ. ಈ ರೀತಿಯಾಗಿ ಯಾರು ಆಚರಣೆಯನ್ನು ಮಾಡ್ತಾರೆ? ಈ ಪಂಚತತ್ವದ ದೇಹದ ಸ್ಥಿತಿ, ಹುಟ್ಟು, ಕಾರ್ಯ ಮಾಡ್ತಕ್ಕಂಥ ವಿಧಾನ, ಇದನ್ನು ರಕ್ಷಿಸ್ತಕ್ಕಂಥ ವಿಧಾನವನ್ನು ತಿಳಿತಾರೆ. ಆಗ ಮನುಷ್ಯ ಸಾವಿನಿಂದ ದೂರ ಆಗ್ತಾನೆ. ಯಾರು ಹೆಚ್ಚಿನ ಸಮಯವನ್ನ ಮನೋಸ್ಥಿತಿಯನ್ನ ತಿಳಿಯಲು, ಅದರ ಉತ್ಪನ್ನ, ಕಾರ್ಯವನ್ನು ಮಾಡ್ತಕ್ಕಂತಹ ಅಂಶ, ಅದಕ್ಕೆ ಸಿಗ್ತಕ್ಕಂಥ ಆಹಾರ ಮತ್ತು ನಷ್ಟ ಆಗ್ತಕ್ಕಂಥದ್ದು, ಮತ್ತು ಅದರ ಉಳಿಕೆ ಅಥವಾ ಅದರ ನಾಶ, ಇದಕ್ಕೆ ಸಂಬಂಧಪಟ್ಟಂತೆ ಯಾರು ಕಾರ್ಯಾವಳಿಯನ್ನು ಮಾಡ್ತಾನೆ ಮತ್ತು ಕಂಡುಹಿಡಿತಾನೆ, ಆ ಸಂಯೋಜನ ಸ್ಥಿತಿಯನ್ನು ಅರಿತಕ್ಕಂಥವನು ಶಾಶ್ವತವಾಗ್ತಾನೆ, ಸಾಯೋದಿಲ್ಲ. ಅದಕ್ಕೆ ಶ್ರೀಮನ್ನಾರಾಯಣ ಶ್ರೀಕೃಷ್ಣನ ರೂಪದಲ್ಲಿ ಹೇಳುತ್ತೆ, ಇಚ್ಛೆಗಳನ್ನು ತೊರೆದಂತಹ ಪಕ್ಷದಲ್ಲಿ ನೀನು ಮನಸ್ಸನ್ನು ನಿಯಂತ್ರಿಸಬಹುದು, ಆ ಮನಸ್ಸನ್ನು ನಿಯಂತ್ರಿಸಲು ಜ್ಞಾನ ಎಂಬತಕ್ಕಂಥ ಶಕ್ತಿ ಬೇಕು ನಿನಗೆ ಅಂತ. ಹಾಗಾಗಿ ಮನಸ್ಸಿನ ಉತ್ಪನ್ನ, ಕಾರ್ಯ, ಅದರ ಮೇಲಿನ ನಿಯಂತ್ರಣವನ್ನು ಸಾಧಿಸಲು ಅವಶ್ಯವಾಗಿ ಜ್ಞಾನ ಎಂಬತಕ್ಕಂಥದ್ದು ಬೇಕು. ಆ ಜ್ಞಾನ ಸಾಧನೆಗೆ ನಿರಂತರ ಶ್ರಮವನ್ನು ಪಡ್ತಕ್ಕಂಥದ್ದು ಬೇಕು. ಅದಕ್ಕೆ ದೈವಿಕ ಬಲ ಎಂಬತಕ್ಕಂಥದ್ದು ಬೇಕು. ಪೂಜೆ ಆಚರಣೆ, ಭಗವಂತನ ಬಲ, ಗುರುಗಳ ಬಲ ಎಂತ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು. ಮನಸ್ಸಿನಿಂದ ಭಕ್ತಿ ಆಚರಣೆಯನ್ನ ಮಾಡದಿದ್ದಂತಹ ಪಕ್ಷದಲ್ಲಿ, ತನ್ನನ್ನು ತಾನು ಭಗವಂತನಲ್ಲಿ ಸಮರ್ಪಿತಗೊಳಿಸಿದ್ದಂತಹ ಪಕ್ಷದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಜ್ಞಾನ ಸಂಪಾದನೆ ಅಸಾಧ್ಯ. ಕೋಟಿ ಇರ್ತಕ್ಕಂಥ ಜೀವರಾಶಿಗಳೆಲ್ಲವೂ ಕೂಡ ಭಗವಂತನ ಸಂತಾನವಾದಾಗ್ಯೂ ಕೂಡ ಯಾರಿಗೆ ಯಾವುದು ಯಾರು ಯಾವಾಗ ಯೋಗ್ಯರಿರ್ತಾರೆ ಅವರಿಗೆ ಆ ಜ್ಞಾನ ಪ್ರಾಪ್ತಿಯಾಗತ್ತೆ. ಹಾಗಾಗಿ ಈ ದೇಹವನ್ನು ದೇಗುಲವನ್ನಾಗಿ ನಿರ್ಮಾಣ ಮಾಡ್ತಕ್ಕಂಥ, ಈ ದೇಹವನ್ನು ಶಾಶ್ವತವನ್ನಾಗಿ ಮಾಡ್ತಕ್ಕಂಥ, ಪಂಚತತ್ವವನ್ನು ಪರಮತತ್ವವನ್ನಾಗಿ ಮಾಡ್ತಕ್ಕಂತಹ, ಈ ತಾತ್ಕಾಲಿಕ ಸ್ಥಿತಿಯನ್ನು ಶಾಶ್ವತ ಸ್ಥಿತಿಗೆ ಪರಿವರ್ತಿಸ್ತಕ್ಕಂಥ ಕಾರ್ಯವನ್ನು ಮಾಡಬೇಕಂದ್ರೆ ಅವಿರತ ಶ್ರಮ ಎಂಬತಕ್ಕಂಥದ್ದು ಕೂಡ ಅವಶ್ಯವಾಗಬೇಕು. ಮನುಷ್ಯನಿಗೆ ಬೇಕಾದಂಥ ಬಲವಾದ ಇಚ್ಛೆ, ಬಲವಾದಂತಹ ಕ್ರಿಯೆ, ಕಾರ್ಯ, ಅದಕ್ಕೆ ಬೇಕಾದಂತಹ ಯೋಗ್ಯ ಜ್ಞಾನ ಅವಶ್ಯವಾಗಬೇಕು. ಈ ಒಂದು ಆಚರಣೆಗಳನ್ನು ಯಾರು ಸಾಧನೆಯನ್ನು ಮಾಡ್ತಾರೆ, ಈ ವಿಡಿಯೋನ ಚೆನ್ನಾಗಿ ಇಟ್ಕೊಳ್ಳಿ. ಈ ಆಚರಣೆಯನ್ನು ಯಾರು ಸಾಧ್ಯ ಮಾಡ್ತಾರೆ, ಅವರ ಕರ್ಮಫಲಗಳು ಕುಕೃತ್ಯಗಳಾಗಿದ್ದು ಕೂಡ ಮನುಷ್ಯನಿಗೆ ಅಕಾಲ ಮೃತ್ಯು ಬರುತ್ತು ಅಂದರೂ ಕೂಡ ಅದು ದೂರ ಆಗುತ್ತೆ. ನಾನು ಈ ವಿಡಿಯೋದಲ್ಲಿ ಹೇಳಿರ್ತಕ್ಕಂಥ ಆಚರಣೆಗಳನ್ನು ಕ್ರಮಬದ್ಧವಾಗಿ ಮಾಡಿದಂತಹ ಪಕ್ಷದಲ್ಲಿ ಮನುಷ್ಯನಿಗೆ ಅಕಾಲ ಮೃತ್ಯು ಇರುತ್ತೆ ಅನ್ನೋಂಥ ಪಕ್ಷದಲ್ಲಿ ಅದು ತಳ್ಳಿ ಹೋಗುತ್ತೆ.
ಒಬ್ಬ ಮನುಷ್ಯ ದೀರ್ಘಾಯು ಇಲ್ಲ ಅಂದಂಥ ಪಕ್ಷದಲ್ಲೂ ಕೂಡ ಅವನಿಗೆ ದೀರ್ಘಾಯು ಲಭ್ಯವಾಗುತ್ತೆ. ಮನುಷ್ಯ ಮುಂದಿನ ದಿನಗಳಲ್ಲಿ ರೋಗಗ್ರಸ್ತನಾಗ್ತಾನೆ, ಮಾನಸಿಕ ಸಮಸ್ಯೆಗೆ ತುತ್ತಾಗ್ತಾನೆ ಮತ್ತು ಆರ್ಥಿಕ ನಷ್ಟವನ್ನು ಹೊಂದ್ತಾನೆ, ಜೀವನದಲ್ಲಿ ಎಲ್ಲ ಕಷ್ಟಕಾರ್ಪಣ್ಯಗಳಿಗೆ ಒಳಗಾಗ್ತಾನೆ ಅಂದಂತಹ ಪಕ್ಷದಲ್ಲೂ ಕೂಡ ಕನಿಷ್ಠ ಪಕ್ಷ ದೇಹದ ಸಮೃದ್ಧವಾಗಿ ಕಾಪಾಡಲಿಕ್ಕೆ ಬೇಕಾದಂಥ ಅನುಕೂಲ ಅವಶ್ಯವಾಗಿ ಲಭ್ಯವಾಗುತ್ತೆ. ದೇಹ ರೋಗರುಜಿನಿಗೆ ಒಳಗಾಗೋದಿಲ್ಲ, ಮಾನಸಿಕ ಸಮಸ್ಯೆಗಳು ಬರೋದಿಲ್ಲ, ಜೀವನದಲ್ಲಿ ಹಾಳಾಗೋದಿಲ್ಲ. ನಾನು ಹೇಳಿದಂಥ ಆಚರಣೆಗಳನ್ನು ನೀವು ಮಾಡಿದಂಥ ಪಕ್ಷದಲ್ಲಿ ಸರ್ವವೂ ಶಿವಮಯಂ. ಸರ್ವ ಕಾರ್ಯಗಳನ್ನು ಕೂಡ ಭಗವಂತನಿಗೆ ಸಮರ್ಪಣೆ ಮಾಡಿ ನಿಶ್ಚಿತವಾಗಿ ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸಿದಂತಹ ಪಕ್ಷದಲ್ಲಿ ದೇಹ ಶುದ್ಧಿ, ಮನಃಶುದ್ಧಿ, ಜೀವನ ಶುದ್ಧಿ ಮತ್ತು ಯಶಸ್ಸು ಕೂಡ ಲಭ್ಯ ಆಗುತ್ತೆ. ಆಗ ದೇಹದಲ್ಲಿನ ಸಕಾರಾತ್ಮಕತೆ ಸ್ಥಿತಿ ಎಂಬತಕ್ಕಂಥದ್ದು ಹೆಚ್ಚಿನ ಮಟ್ಟದಲ್ಲಿ ಬೆಳವಣಿಗೆಯನ್ನು ಹೊಂದಿ ಆ ದೇಹ ಈ ಪ್ರಕೃತಿಗೆ ವಿರುದ್ಧವಾದಂಥ ಕಾರ್ಯಗಳನ್ನು ಮಾಡದೆ ಪ್ರಕೃತಿಯಂತಿರುವ ಕಾರಣದಿಂದ ಪ್ರಕೃತಿಯ ನಷ್ಟಕ್ಕೆ ಯಾವುದೇ ಆಧಾರಗಳಿಲ್ಲ. ಪ್ರಕೃತಿಗೆ ವಿರುದ್ಧವಾಗಿ ಕಾರ್ಯವನ್ನು ಮಾಡಿ ಪ್ರಕೃತಿಗೆ ವಿರುದ್ಧವಾದಂಥ ಆಚರಣೆಯನ್ನು ದೇಹದಲ್ಲಿ ಹೊಂದಿದ್ದಂತಹ ಪಕ್ಷದಲ್ಲಿ ಆ ದೇಹ ನಷ್ಟವಾಗೋದು. ನೀವು ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಗಾಳಿಯಂತೆ ತೆಳು ಮತ್ತು ಶುದ್ಧ, ನೀರಿನಲ್ಲಿ ಇರುವಂತಹ ಆ ಒಂದು ತತ್ವ ಅಂಶಗಳನ್ನು ನಿಮ್ಮ ದೇಹದಲ್ಲಿ ರಕ್ತ ಮಾಂಸ ಮಜ್ಜೆಗಳಲ್ಲಿ ನೀವು ಹೊಂದಿದ್ದರೆ ಆ ಬೆಳಕಿನಷ್ಟು ಸ್ಪಷ್ಟ, ಸುಂದರ, ತೆಳು, ಹಗೂರ ಆ ರೀತಿಯಾಗಿ ನಿಮ್ಮ ದೇಹದ ಒಂದು ತತ್ವಗಳನ್ನು ನೀವು ನಿರ್ಮಾಣ ಮಾಡಿಕೊಂಡ್ರೆ ಭೌತಿಕ ಸ್ಥಿತಿ ಎಂಬತಕ್ಕಂಥದ್ದೇನಿದೆ ಈ ದೇಹ, ಅದನ್ನು ಪ್ರಕೃತಿಯ ಮೂಲ ಸೊಬಗಿನಂತೆ ನಿಮ್ಮನ್ನು ನೀವು ರಚನೆ ಮಾಡಿಕೊಂಡ್ರೆ ಅದಕ್ಕೆ ಕೀಟಾಣು ಹತ್ತೋದಿಲ್ಲ, ರೋಗ ಬರೋದಿಲ್ಲ, ಹಾನಿಯಾಗೋದಿಲ್ಲ, ಹಾಳಾಗೋದಿಲ್ಲ, ಸಾಯೋದಿಲ್ಲ. ಮೊದಲೇ ಪ್ರಕೃತಿ ಸಕಾರಾತ್ಮಕ. ಹಾಗಾಗಿ ಐದು ತತ್ವಗಳ ಪರಮಸ್ಥಿತಿಯನ್ನ ನೀವು ಬದುಕಿದ್ದಾಗಲೇ ನಿಮ್ಮ ದೇಹದಲ್ಲಿ ನಿರ್ಮಾಣ ಮಾಡಿಕೊಂಡ್ರೆ ಇನ್ನೊಂದು ಆಕಾಶ ಸ್ಥಿತಿಯೊಂದು ಬಿಟ್ಟುಬಿಟ್ಟೆ. ಆಕಾಶ ಸ್ಥಿತಿ ಯಾವುದು? ಜ್ಞಾನ. ಆ ಜ್ಞಾನದಲ್ಲಿ ಬರ್ತಕ್ಕಂಥದ್ದೇನು? ಸಂಕಲ್ಪಗಳು. ಯಾವ ಹಾನಿಕಾರಕ ಸಂಕಲ್ಪಗಳು, ವಿಷಯಗಳು, ವಿಚಾರಗಳು, ಕಾಮ, ಕ್ರೋಧ, ಲೋಭ, ಮೋಹದ ಮಾತ್ಸರ್ಯಗಳೆಂಬತಕ್ಕಂತಹ ದುಃಖ, ನಷ್ಟ, ಸಂಕಟ, ಬಾಧೆ, ಕೊಲೆ, ಸುಲಿಗೆ, ಅತ್ಯಾಚಾರ, ಅಹಂಕಾರ ಇತ್ಯಾದಿ ಹಾನಿಕಾರಕ ಅಂಶಗಳೇನಿದೆ, ಅಗೋಚರ ಶಕ್ತಿಗಳು, ಆ ಯಾವ ಸಂಕಲ್ಪಗಳು ನಿಮ್ಮ ಹತ್ರ ಸುಳಿಬಾರದು. ಸಕಾರಾತ್ಮಕ ಸಂಕಲ್ಪಗಳೇ ಸದಾ ನಿಮ್ಮನ್ನ ಆಳ್ತಾ ಇದ್ದಂತಹ ಪಕ್ಷದಲ್ಲಿ ಆಗ ಆಕಾಶ ತತ್ವ ಶುದ್ಧ ಹಗೂರವಾಗಿರುತ್ತೆ. ಆಗ ನಿಮ್ಮ ದೇಹಕ್ಕೆ ಯಾವುದೇ ರೀತಿಯಾದಂಥ ರೋಗ ಬರೋದಿಲ್ಲ, ಮಾನಸಿಕ ಸಮಸ್ಯೆ ಬರೋದಿಲ್ಲ, ಜೀವನಕ್ಕೆ ಸೋಲು ಬರೋದಿಲ್ಲ, ಹಾನಿಯಾಗೋದಿಲ್ಲ. ಆಗಿದ್ದಂಥ ಪಕ್ಷದಲ್ಲಿ ಈ ತಾತ್ಕಾಲಿಕ ದೇಹವನ್ನ ದೀರ್ಘಕಾಲಿಕವಾಗಿ ಉಳಿಸ್ಕೋಬಹುದು. ಆ ಮಧ್ಯದಲ್ಲಿ ನೀವು ಯಾವುದೇ ಒಂದು ಸಿದ್ಧಿ ಶಕ್ತಿಯನ್ನು ಪಡೆದಂತಹ ಪಕ್ಷದಲ್ಲಿ ಈ ದೇಹ ಮುದಿಯಾಗದಂತೆ ಈ ದೇಹವನ್ನು ಕೂಡ ಪ್ರೊಟೆಕ್ಟ್ ಮಾಡ್ಕೋಬೋದು, ಯೌವನದ ಸ್ಥಿತಿಯಲ್ಲಿರ್ಬೋದು. ನೀವು ಮಹಾವತಾರ ಬಾಬಾಜಿಯವರನ್ನು ನೀವು ನೋಡಿದ್ದೀರಲ್ವಾ, ಚಿತ್ರಪಟದಲ್ಲಾದ್ರೂ ಅವ್ರು ಹೇಗಿದ್ದಾರೆ? ಇಪ್ಪತ್ತ್ಮೂರು ವರ್ಷದ, ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಹುಡುಗನಂಗಿದ್ದಾರೆ ಅಲ್ವಾ? ಅವರು ದೇವರು, ನಮ್ಗಾಗತ್ತೆ, ನಾವು ಅವ್ರ ಸಂತಾನನೇ. ಶ್ರಮ ಪಡಬೇಕು, ಧಾರ್ಮಿಕ ಆಚರಣೆಯನ್ನು ಮಾಡಬೇಕು, ಭಕ್ತಿ ಕೈಂಕರ್ಯಗಳನ್ನು ಮಾಡಬೇಕು. ಸಂತಾನಕ್ಕೆ ಅವರು ಯೋಗ್ಯವಾಗಿದ್ರೆ ಕೊಡೋದಿಲ್ವಾ ಅನುಕೂಲನ? ಕೊಡ್ತಾರೆ. ಆ ಯೋಗ್ಯತೆಯನ್ನು ಸಂಪಾದನೆ ಮಾಡಬೇಕಷ್ಟೆ. ಹಾಗಾಗಿ ಯಾರು ನಿರಂತರ ಶ್ರಮವನ್ನು ಪಡ್ತಾರೆ ಅವರ ಈ ಪಂಚತತ್ವದ ದೇಹವನ್ನು ಪರಮತತ್ವವನ್ನಾಗಿ ಮಾಡ್ಕೋಬೋದು. ಇಚ್ಛಾ ಮೃತ್ಯು, ಇಚ್ಛಾ ಮರಣಿ ಆಗ್ತಕ್ಕಂಥ ಸಾಧ್ಯತೆ ಇದೆ. ಯಾವಾಗ ದೇಹ ಲೋಕಕಂಟಕವಾಗಲ್ಲ, ಜೀವಗಳಿಗೆ ಹಾನಿಯನ್ನು ಕೊಡಲ್ಲ, ಬಾಧೆಯನ್ನು ಕೊಡಲ್ಲ, ಅಥವಾ ಇಷ್ಟಾರ್ಥಗಳ ಅನ್ವಯ ತನಗೆ ತಾನು ದುಃಖವನ್ನುಂಟು ಮಾಡಿಕೊಳ್ಳಲ್ಲ. ಇಚ್ಛೆಗಳಿದ್ರೆ ಹೇಗೆ ದುಃಖ ಬರುತ್ತೆ? ಈಗ ಯಾವುದೋ ಒಂದು ಹುಡುಗ ಅಥವಾ ಯಾವುದೊಂದು ಹುಡುಗಿ ಒಂದು ಪ್ರೀತಿ ಪ್ರೇಮ ಮಾಡ್ಬೇಕಂತಾರೆ, ಏನಾರು ಒಂದು ಪಡಿಬೇಕಂತಾರೆ, ಅಧಿಕಾರ ಪಡಿ, ಹಣ ಪಡಿಬೇಕಂತಾರೆ, ಅದು ಸಿಗೋದಿಲ್ಲ, ದುಃಖ ಆಗುತ್ತಲ್ವ? ನೊಂದ್ಕೊಳ್ಳೋದು ಕೂಡ ಭಗವಂತನಿಗೆ ಇಷ್ಟ ಇಲ್ಲ. ನೀನ್ ಯಾಕೆ ನೊಂದ್ಕೋತಿ, ಅದೆಲ್ಲ ತಾತ್ಕಾಲಿಕ ಅಂತ. ಹಾಗೆ ಯಾರು ತನಗೆ ತಾನು ಹಾನಿ ಮಾಡಿಕೊಳ್ಳದಂತಹ ಸ್ಥಿತಿಯಲ್ಲೂ ಕೂಡ ಇರ್ತಾರೆ, ಅವರು ಶಾಶ್ವತ ಸ್ಥಿತಿಯನ್ನು ಪಡಿಬೋದು. ಯಾರಲ್ಲಿ ಇಚ್ಛೆಗಳಿರ್ತಾವೆ, ತನಗೆ ನೋವು ಮಾಡ್ಕೊಳ್ತಕ್ಕಂಥದ್ದಿರುತ್ತೆ, ಅವ್ರ ದೇಹ ಆಗ್ತಾರೆ. ಈಗ ಇಂಥದ್ದೆಲ್ಲ ವಿಷಯಗಳಿಂದ ಕೂಡ ಮುಕ್ತವಾಗಬೇಕು. ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಬೇಕು, ಕಾಲಾತೀತವಾಗಬೇಕು. ಹಾಗಿದ್ದಾಗ ಈ ದೇಹವನ್ನು ಶಾಶ್ವತವಾಗಿ ಇಟ್ಕೊಳ್ಳಿಕ್ಕೆ, ಪಡೆದುಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಯಾವಾಗ ನಿಮಗೆ ಬೇಡ ಅನ್ಸುತ್ತೆ, ಸಾಧನೆ ಸಾಕು ಅಂತ ಅನ್ಸುತ್ತೆ, ತನ್ನನ್ನು ತಾನು ಸಕಾರಾತ್ಮಕ ಪರಿವರ್ತನೆ ಆಗ್ಬೋದು. ದೇಹ ದೇಹವಾಗಿ ಉಳಿದಿರೋದಿಲ್ಲ, ದೇವಲ ದೇಗುಲವಾಗಿರುತ್ತೆ. ಈ ಪಂಚತತ್ವದ ದೇಹ ಆಗಿರೋದಿಲ್ಲ, ಪರಮತತ್ವಕ್ಕಾಗುತ್ತೆ. ಅಂತ ಸಂದರ್ಭದಲ್ಲಿ ಈ ಭೌತಿಕ ಲೋಕದ ಆಹಾರದ ಅಗತ್ಯ ಇರೋದಿಲ್ಲ, ನಿದ್ದೆಯ ಅಗತ್ಯ ಇರೋದಿಲ್ಲ, ಚಲನೆಯ ಅಗತ್ಯ ಇರೋದಿಲ್ಲ. ಚಲನೆಯಿಂದ ಮುಕ್ತವಾಗುತ್ತೆ, ಆಹಾರದಿಂದ ಮುಕ್ತವಾಗುತ್ತೆ, ನಿದ್ದೆಯಿಂದ ಮುಕ್ತವಾಗುತ್ತೆ. ಅದಕ್ಕೆ ಅವರು ನಿದ್ದೆಯನ್ನು ಮಾಡಲ್ಲ, ಇಪ್ಪತ್ನಾಲ್ಕು ಗಂಟೆ ಯೋಗ ಸ್ಥಿತಿಯಲ್ಲಿ ಇರ್ತಾರೆ. ಆಹಾರ ಸೇರೋದಿಲ್ಲ, ಭೌತಿಕ ದೇಹ ಅಲ್ಲ ಅದು. ಯಾವಾಗಲೂ ಕೂಡ ಆ ಪಂಚತತ್ವದ ಶಕ್ತಿಯನ್ನು ಪಡೀತಿರುತ್ತೆ. ಭೂಮಿಯಿಂದ ಬರ್ತಕ್ಕಂತಹ ಆ ಶಕ್ತಿಯನ್ನು, ನೀರಿನಿಂದ ಬರ್ತಕ್ಕಂಥ ಶಕ್ತಿಯನ್ನು, ಯಾಕೆಂದರೆ ಮುದ್ ಕೇಚರಿ ಮುದ್ರೆ ಇದನ್ನು ಮಾಡೋದ್ರಿಂದ, ಇನ್ನು ಕೆಲವು ಮುದ್ರೆಗಳಿದ್ದಾವೆ, ವರ್ಣ ಮುದ್ರೆಯನ್ನು ಮಾಡೋದ್ರಿಂದ ನೀರು ದೇಹದೊಳಗಡೆ ಉತ್ಪನ್ನವಾಗುತ್ತೆ. ಪ್ರಕೃತಿಯಿಂದ ಹೀರ್ಕೊಳ್ಳುತ್ತೆ, ಪ್ರಕೃತಿಯಲ್ಲಿ ತಗೊಳ್ಳುತ್ತೆ, ಹೀರ್ಕೊಂಡು ದೇಹದಲ್ಲಿ ನೀರನ್ನು ಉತ್ಪನ್ನ ಮಾಡುತ್ತೆ. ಹಾಗೆಯೇ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಸೂರ್ಯದೇವನ ಶಕ್ತಿಯನ್ನು ಪಡ್ಕೊಂಡು ಅಗ್ನಿತತ್ವವನ್ನು ಹೆಚ್ಚಿಸ್ಕೊಳ್ಳುತ್ತೆ. ಆಕಾಶ ತತ್ವದ ಎಲ್ಲ ಐದು ತತ್ವದ ಆ ಪ್ರಕಾಶಮಾನ ಸ್ಥಿತಿ, ಸಕಾರಾತ್ಮಕ ಸ್ಥಿತಿಯನ್ನ ಪಡಿತಾ ಅದಕ್ಕೆ ಆಹಾರ ಆಗತ್ತೆ. ಅಭೌತಿಕವಾದಂತಹ ಸಕಾರಾತ್ಮಕ ಶಕ್ತಿ ಆ ದೇಹಕ್ಕೆ ಆಗ ಆಹಾರವಾಗುತ್ತೆ. ಭೌತಿಕ ಲೋಕದ ಆಹಾರ ಸ್ವೀಕರಿಸ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ನಿದ್ದೆ ಬರೋದಿಲ್ಲ. ನಿದ್ದೆ ದೇಹಕ್ಕೆ ವಿಶ್ರಾಮ, ಮನುಷ್ಯನ ಸ್ಥಿತಿಯಲ್ಲಿದ್ದಾಗ. ಯೋಗ ನಿದ್ರೆ ಆ ಸಮಯದಲ್ಲಿ ಸದಾ ಜಾಗೃತ ಸ್ಥಿತಿ.
ಹೀಗೆ ದೇಹವನ್ನು ತನ್ನಿಷ್ಟದಂತೆ ಪರಿವರ್ತನೆ ಮಾಡಿಕೊಂಡು ನಂತರದಲ್ಲಿ ಆ ಕಾಯವನ್ನು, ಕಾಯ ಅಂದರೆ ದೇಹ, ಆ ಪರಮಸ್ಥಿತಿಗೆ ಅಣು ಅಣು ಕಣಗಳನ್ನು ಕೂಡ ಇದಕ್ಕಿದ್ದ ಹಾಗೆ. ಈಗ ನಿಮಗೊಂದು ಉದಾಹರಣೆ ಕೊಡ್ತೇನೆ. ಏನು, ಇಬ್ಬನಿ ಬಿದ್ದಿರುತ್ತೆ ಚಳಿಗಾಲದಲ್ಲಿ, ಸೂರ್ಯದೇವನ ಬೆಳಕು ಬಿದ್ದಂತೆ ಬಿದ್ದಂತೆ ನೋಡ್ತಾ ಇರ್ತೀರ ನೀರಿನ ಹನಿನ, ಅಷ್ಟು ಹಸಿರು ಎಲೆ ಮೇಲೆ ಕೂತಿರ್ತದೆ, ಯಾವಾಗ ಮಾಯ ಆಗುತ್ತೆ ಅನ್ನೋದು ಗೊತ್ತಾಗೋದಿಲ್ಲ ನಿಮಗೆ. ಅದು ಭೌತಿಕ ಸ್ವರೂಪದಲ್ಲಿ ಇತ್ತಲ್ವೇ, ಆವಿಯಾಗೋಯ್ತಲ್ವಾ? ಹಾಗೆಯೇ ದೇಹವು ಕೂಡ ಭೌತಿಕ ಸ್ವರೂಪದಲ್ಲಿ ಇದ್ದು ನೀವು ಆ ಸಾಧನೆಯನ್ನು ಮಾಡಿದಂತಹ ಪಕ್ಷದಲ್ಲಿ ಪಂಚತತ್ವದ ದೇಹವನ್ನು ಪರಮತತ್ವಕ್ಕೆ ಬದಲಾಯಿಸ್ತಕ್ಕಂಥ ಸ್ಥಿತಿ ಇದ್ದಂಥ ಪಕ್ಷದಲ್ಲಿ ಏನು ಸಾವಿಲ್ಲದೆ ಹಾಗೆ ಬದಲಾಗುತ್ತೆ. ಮಂಜಿನ ಹನಿ ಆವಿಯಾಗಿ ಹೋದಂತೆ. ಅಂದರೆ ಅದಕ್ಕೆ ಒಂದು ಪ್ರಾಕೃತಿಕ ಕ್ರಿಯೆ ಎಂಬತಕ್ಕಂಥದ್ದಾಯಿತು. ಆದ್ರೆ ಆಗುತ್ತಲ್ಲ, ಅದು ಭೌತಿಕ ಸ್ವರೂಪದಲ್ಲಿತ್ತು, ನಿಮ್ಮ ಕಣ್ಣಿಗೆ ಕಾಣಂಗೆ ಡಿಸಪಿಯರ್ ಆಗೋಯ್ತು. ಸೂರ್ಯದೇವನ ಬೆಳಕೆ ಬರಲಿ, ಏನಾಯಿತು? ಒಂದು ಕ್ರಿಯೆ ನಡೀತು, ನಿಮ್ಮ ಕಣ್ಣೆದುರಿಗೆ ಕಾಣುತ್ತೆ. ಅಂದರೆ ಭೌತಿಕ ಸ್ಥಿತಿ ಸೂಕ್ಷ್ಮ ಸ್ಥಿತಿಯಾಗಿ ಬದಲಾಗುತ್ತೆ, ಹೌದಲ್ವೇ? ಖಂಡಿತ. ಹಾಗೆ ದೇಹ ಯಾಕಾಗೋದಿಲ್ಲ? ದೇಹ ಕೂಡ ಆಗುತ್ತೆ. ಪಂಚತತ್ವದಿಂದ ಪರಮ ಸ್ಥಿತಿಗೆ ಅದನ್ನು ಬದಲಾಯಿಸ್ತಕ್ಕಂಥ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಮನುಷ್ಯ ಶಾಶ್ವತ ಉಳಿದು ತನ್ನ ಇಷ್ಟದಂತೆ ತನ್ನ ದೇಹ ಪರಿವರ್ತನೆ ಮಾಡಿಕೊಳ್ಳಲು ಸಾಧ್ಯವಾಗುತ್ತೆ. ಅದಕ್ಕೆ ಅವಿರತ ಶ್ರಮ, ದೈವಿಕ ಬಲ, ಗುರುಗಳ ಮಾರ್ಗದರ್ಶನ, ಧರ್ಮ, ಸತ್ಯ, ನ್ಯಾಯ, ಧರ್ಮ ಆಚರಣೆ ಅವಶ್ಯವಾಗಿ ಬೇಕು. ಅದರಲ್ಲಿ ಯಾವುದೇ ಒಂದು ಕೊರತೆ ಇದ್ದಂತಹ ಪಕ್ಷದಲ್ಲಿ ಇದು ಸಾಧ್ಯ ಇಲ್ಲ ಅಂತ ಹೇಳ್ತೀನಿ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ತುಪ್ಪದ ಪೌಡ್ರಿಗೆ ಆಟ ಮಾಡ್ಬೋದು. ಇದರಿಂದ ದೇಹವನ್ನು, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬೋದು. ಆತ್ಮಗಳು ಮೂರು ತತ್ವದಿಂದ ಕೂಡಿರ್ತವೆ. ಅವುಗಳಲ್ಲಿ ವಾಯುತತ್ವ ಕಲುಷಿತವಾಗಿರುತ್ತೆ. ನೀವು ಧೂಪವನ್ನು ಹಾಕೋದ್ರಿಂದ ಇದರಲ್ಲಿ ಇರ್ತಕ್ಕಂಥ ವಾಯುತತ್ವ ಆ ಕೆಟ್ಟ ವಾಯುತತ್ವವನ್ನು ಓಡಿಸುತ್ತೆ. ನಿಮಗೆ ಹೇಗೆ ಮೆಣಸಿನಕಾಯಿನ ಹೊಗೆ ಹಾಕಿದ್ರೆ ತಡ್ಕೊಳ್ಳಿಕ್ಕಾಗೋದಿಲ್ಲ, ಹಾಗೆ ಅವಕ್ಕೆ. ಹಾಗಿದಂಥ ಪಕ್ಷದಲ್ಲಿ ಕಿಟಕಿ ಬಾಗಿಲುಗಳನ್ನು ತೆಗೀರಿ, ಅವು ಹೊರಗಡೆ ಹೋಗ್ತಕ್ಕಂಥದ್ದಾಗುತ್ತೆ. ಸಂಕಲ್ಪ ಮಾಡಿಕೊಂಡು ಮನೆಯನ್ನು ಪ್ರೊಟೆಕ್ಟ್ ಮಾಡಿ, ರಕ್ಷಣೆ ಮಾಡಿ. ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಧೂಪದ ಪೌಡ್ರನ್ನು ನೀವು ಹಾಕ್ತಾ ಇರಿ, ಅದರಿಂದ ಅನುಕೂಲ ಆಗ್ತಾ ಬರುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನೀವು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ. ವ್ಯವಹಾರಗಳಿಗೆ ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಇರ್ತಕ್ಕಂಥದ್ದು, ತಲೆಗೆ ಹರ್ತಕ್ಕಂಥದ್ದು, ಹಾಗೆ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಇರ್ತಕ್ಕಂಥ ಪೌಡ್ರು, ಮೈಗೆ ಹರ್ತಕ್ಕಂಥ ಪೌಡ್ರು, ತಲೆಗೆ ಹರ್ತಕ್ಕಂಥ ಪೌಡ್ರು, ತಲೆಗೆ ಮೈಗೆ ಇರ್ತಕ್ಕಂಥ ಪೌಡ್ರು ಆತ್ಮ ಸಮಸ್ಯೆ ನಿವಾರಣೆ. Phone number six three six four two zero five zero seven eight ಏನವರೆಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಅದರ ಪ್ರಯೋಜನ ಕೂಡ ಪಡೆಯಬಹುದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಜ್ಯೋತಿಷಶಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ನೀವು ಕನ್ಸಲ್ಟೇಷನ್ ತೊಗೊಂಡು ಮಾತನಾಡುವಾಗ ಗೊತ್ತಾಗುತ್ತೆ. ಅದರ ಅವಶ್ಯಕತೆ ಇದ್ದರೆ ಸಜೆಸ್ಟ್ ಮಾಡ್ತೇನೆ. ಆಗ ಇದನ್ನ ಇದ್ರ ಬಗ್ಗೆ ಕೇಳಿಸಿ ಪರಿಹಾರ, ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು.
ಹಾಗೆ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕ್ರಿಮಿನಲ್, ಸಿವಿಲ್ ಮ್ಯಾಟ್ರ್ ಯಾವುದೇ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ, ಅದನ್ನು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತೀನಿ. ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.